Atmiyavaani news Sira. ನಾನು ಭುವನ ಹೇರೂರು. ಡಾಕ್ಟರ್ ಕೊಟ್ಟ ಶಂಕರ್ ಜನ್ಮದಿನಾಚರಣೆಯಲ್ಲಿ ಪಾಲ್ಗೊಂಡ ಟಿಬಿ ಜಯಚಂದ್ರ. ನಲವತ್ತೆರಡನೇ ವರ್ಷವನ್ನು ಮುಗಿಸಿ ನಲವತ್ಮೂರಕ್ಕೆ ಕಾಲಿಟ್ಟ ದಲಿತ ಕುಟುಂಬದಲ್ಲಿ ಜನಿಸಿ ಬಡತನದ ನೋವುಂಡು ಬೆಳೆದು ಡಾಕ್ಟರೇಟ್ ಪದವಿಯನ್ನು ಪಡೆದ ಕೊಟ್ಟ ಶಂಕರ್ ಇಂದು ಶಿರಾನಗರದಲ್ಲಿ ಜನ್ಮದಿನಾಚರಣೆಯನ್ನು ಆಚರಿಸಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಕೊಟ್ಟ ಶಂಕರ್ ಅಭಿಮಾನಿಗಳು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಮತ್ತು ಶಿರಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಟಿಬಿ ಜಯಚಂದ್ರರವರು ಭಾಗವಹಿಸಿ ಕೊಟ್ಟಶಂಕರ್ಗೆ ಆಶೀರ್ವದಿಸಿದರು.
ಡಾಕ್ಟರ್ ಪುಟ್ಟಶಂಕರ್ ಅವರಿಗೆ
ಧನ್ಯವಾದಗಳು.
ನಲವತ್ತೆರಡು ವರ್ಷ ತುಂಬಿ ನಲವತ್ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬವನ್ನ ಅವರೆಲ್ಲ ಅಭಿಮಾನಿಗಳು, ಸ್ನೇಹಿತರೆಲ್ಲ ಸೇರಿ ಸಾಂಕೇತಿಕವಾಗಿ ಆಚರಿಸ್ತಾ ಇದ್ದಾರೆ. ಈ ಶುಭ ದಿನದಂದು ಅವ್ರಿಗೆ ಒಳ್ಳೇದಾಗ್ಲಿ, ಭವಿಷ್ಯ ಒಳ್ಳೇದಾಗ್ಲಿ. ಎಲ್ಲೋ ಒಂದು ಕಡೆಗೆ ಅತ್ಯಂತ ಕಷ್ಟದ ದಾರಿಯಲ್ಲಿ ಬಂದು ಈ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥ ಕೊಟ್ಟಶಂಕರನ್ನ ನಾವೆಲ್ಲರೂ ಸೇರಿ ಅಭಿನಂದಿಸೋಣ. ಅವ್ರು ಇನ್ನೂ ಎತ್ತರಕ್ಕೆ ಬೆಳೀಲಿ, ಜನರುಗಳ ಜೊತೆ ಇರಲಿ, ಜನಗಳ ಕೆಲಸವನ್ನ ಮಾಡಲಿ, ಜನಗಳ ವಿಶ್ವಾಸವನ್ನ ಗಳಿಸ್ತಕ್ಕಂಥ ಅವಕಾಶ ಎಲ್ಲದರಲ್ಲೂ ಕೂಡ ಅವರಿಗೆ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಸಹಾಯಕರಾಗಿ ನಿಲ್ಲೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಹಾಗೆ ರಾಜಕೀಯವಾಗಿ ಒಂದು ಅಧಿಕಾರವನ್ನು ಕೊಡ್ತೀರಾ ಅಂತ ಹೇಳಿ ನಾವಾದ್ರೂ ಭಾವಿಸ್ತೀವಿ.
ಪೂರ್ತಿ ಕಲ್ಲಂಗಡಿ ನೀವೇ ತಿನ್ಬೇಕು ಶಂಕರ್ ಎಲ್ಲ.
ಡಿಫ್ರೆಂಟ್
ಮುಂದೆ ಬರೋಣ,
ಮಾಮೂಲಿ ವೈಟ್ ಹಾಕ್ತೀರಲ್ಲ. ಬರ್ರಿ ಬರ್ರಿ, ವಿಶ್ ಮಾಡಿ.
ಯಾರೋ ಮನೆ ಹತ್ರ ಕಾಯ್ತಾ ಇದ್ದಾರೆ.